Shri Shivayogi Murugendra Swami Urban Cooperative Bank Limited, Athani, ಈ ಒಂದು ಪ್ರತಿಷ್ಠಿತ ಬ್ಯಾಂಕಿನ ತಾವೆಲ್ಲ ಸದಸ್ಯರಿಗೆ ನನ್ನ ನಮಸ್ಕಾರಗಳು. ಏನು ಕಳೆದ ನಲವತ್ತು ವರ್ಷದ ನಂತರ ಈ ಒಂದು ಚುನಾವಣೆ ಘೋಷಣೆಯಾಗಿದೆ. ಈ ಚುನಾವಣೆ ಆಗಲಿಕ್ಕೆ ಕಾರಣ ತಾವೆಲ್ಲರೂ ತಿಳಿಬೇಕಾಗಿದೆ. ಒಂದು, ಈ ಅಥಣಿಯಲ್ಲಿ ಸುಪ್ರತಿಷ್ಠಿತ ಬ್ಯಾಂಕ್ ಒಂದಾದಂಥ ಒಂದು ಶ್ರೀ S S M S bank ಈಗಾಗಲೇ ಸಾಕಷ್ಟು ಹಳ್ಳಿಗಳಿಗೆ, ಸಾಕಷ್ಟು ನಗರಗಳಿಗೆ ಬ್ರಾಂಚಸ್ಗಳನ್ನು ತೆರೆದು ಬೆಳಿಬೇಕಾಗಿತ್ತು. ಆದರೆ ಒಂದೇ ಸೀಮ್ ಕುಟುಂಬಕ್ಕೆ ಸೀಮಿತವಾಗಿರೋದ್ರಿಂದ ಇದು ಕೇವಲ ಒಂದೇ ಬ್ರಾಂಚ್ಗೆ ಸೀಮಿತವಾಗಿದೆ. ಅದರ ಜೊತೆ ಈಗಾಗಲೇ ಸಾಕಷ್ಟು ತಮಗೆಲ್ಲರಿಗೂ ಮಾಹಿತಿ ಬಂದಿರತಕ್ಕಂಥದ್ದು, ಇದು ಸದಸ್ಯ ಸ್ನೇಹಿ ಬ್ಯಾಂಕ್ ಮೊದಲಿನ ಥರ ಉಳಿದಿಲ್ಲ ಅನ್ನುವಂಥದ್ದೇನು ಮಾತು ಕೇಳಿ ಬರ್ತಾ ಇದೆ. ಆ ಕಾರಣಕ್ಕಾಗಿ ಆ, ಸಂಸ್ಥಾಪಕ ಮನೆತನಗಳಾದಂಥ ಶೆಟ್ಟಿ ಮನೆತನ, ಮನ್ಸುಳಿ ಮನೆತನ, ಕರಣಿ ಮನೆತನ ಹಾಗೂ ಉಳಿದ ಎಲ್ಲ ಮನೆತನಗಳು ಸೇರಿ ಈ ಒಂದು ಧರ್ಮಗೌಡರ ಚಿರಂಜೀವಿಗಳಾದಂಥ I D ಪಾಟೀಲರ ನೇತೃತ್ವದಲ್ಲಿ ಮತ್ತು ಶೆಟ್ಟರ್ ನೇತೃತ್ವದಲ್ಲಿ ಮತ್ತು ಉಳಿದ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಈ ಒಂದು ಪೆನಲ್ವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಈ ಪೆನಲ್ಗೆ ತಾವೆಲ್ಲರೂ ಆಶೀರ್ವಾದ ಮಾಡಿ, ಈ ಹೊಸ ಪೆನಲ್ಗೆ ತಾವು ಆಶೀರ್ವಾದವನ್ನು ಮಾಡಿರೋದ್ರಿಂದ ಈ ಒಂದು ಬ್ಯಾಂಕನ್ನ ಮುಂಬರುವ ದಿನಗಳಲ್ಲಿ ಭ್ರಷ್ಟಾಚಾರ, ದುರಾಡಳಿತ ಹಾಗೂ ಆ, ಸದಸ್ಯ ಸ್ನೇಹಿ ಮತ್ತು ಭ್ರಷ್ಟಾಚಾರ ದುರಾಡಳಿತ ಮುಕ್ತ ಒಂದು ಬ್ಯಾಂಕನ್ನ ನಿರ್ಮಾಣ ಮಾಡೋಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನುವಂಥ ನಾನು ನಿಮ್ಮಲ್ಲಿ ಕಳಕಳಿಯನ್ನ ಮನವಿಯನ್ನ ಮಾಡ್ತೀನಿ. ಇದರ ಜೊತೆ ಬರುವ ಈ ಒಂದು ಚುನಾವಣೆ ಆ, ರವಿವಾರ ದಿನಾಂಕ ಹನ್ನೆರಡರಂದು ಏನು ಚುನಾವಣೆ ಇದೆ, ಎಲ್ಲ ಸದಸ್ಯರು ದಯವಿಟ್ಟು ತಮ್ಮ ಗುರುತಿನ ಚೀಟಿಯನ್ನ ಮಾಡಿಕೊಳ್ಳಬೇಕು ಅನ್ನುವಂತ ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ.